ಮೋದಿಯವರನ್ನ, ಬಿಜೆಪಿಯನ್ನ, ಅದರ ಸಚಿವರನ್ನ ಅಡಿಗಡಿಗೆ ಟೀಕಿಸುತ್ತಿದ್ದ AICC ಅಧ್ಯಕ್ಷ rahul ಗಾಂಧಿ ಇಂದು ಏಕಾಏಕಿ ಬಿಜೆಪಿಯ ಮುಖಂಡರೊಬ್ಬರನ್ನ ಹೊಗಳಿದ್ದಾರೆ. ಯಾರು ತಮ್ಮ ಮನೆಯನ್ನ ನೋಡಿಕೊಳ್ಳಲಾರರೋ ಅವರು ದೇಶವನ್ನ ನೋಡಿಕೊಳ್ಳಲಾರರು ಎಂದು ಪರೋಕ್ಷವಾಗಿ modi ವಿರುದ್ಧ ಮಾತನಾಡುತ್ತಿದ್ದ bjp ಸಚಿವ nitin gadkari ಅವರನ್ನ rahul ಗಾಂಧಿ ಟ್ವಿಟರ್ನಲ್ಲಿ ಹೊಗಳಿದ್ದಾರೆ. ಗಡ್ಕರಿ ಅವರೇ, ಅಭಿನಂದನೆಗಳು. ಬಿಜೆಪಿಯಲ್ಲಿ ತಾಕತ್ತಿರುವ ಏಕೈಕ ವ್ಯಕ್ತಿ ಅಂದರೆ ಅದು ನೀವೊಬ್ಬರೇ ಎಂದು rahul ಗಾಂಧಿ ಅವರು ಗಡ್ಕರಿ ಅವರನ್ನ ಟ್ವಿಟರ್ನಲ್ಲಿ ಹೊಗಳಿದ್ದಾರೆ. ಆದರೆ ಹೊಗಳುವ ಜೊತೆಗೆ ಕಾಲನ್ನು ಎಳೆದಿದ್ದಾರೆ. modi ವಿರುದ್ಧ ಪರೋಕ್ಷವಾಗಿ ನೀಡಿರುವ ಹೇಳಿಕೆಯ ಸುದ್ದಿಯನ್ನ ಹಂಚಿಕೊಂಡಿರುವ ಅವರು ರಫೇಲ್, ಅಂಬಾನಿ, ರೈತರ ಸಮಸ್ಯೆ, ಕೇಂದ್ರ ಸಂಸ್ಥೆಗಳ ಸ್ವಾತಂತ್ರ್ಯದ ಹರಣದ ಬಗ್ಗೆಯೂ ಮಾತನಾಡಿ ಎಂದು ಸವಾಲು ಎಸೆದಿದ್ದಾರೆ. ಮತ್ತೊಂದು ಟ್ವೀಟ್ ಮಾಡಿ, ಅಯ್ಯೋ ಪ್ರಮುಖ ವಿಷಯವೊಂದನ್ನ ಮರೆತೆ, ಉದ್ಯೋಗದ ಬಗ್ಗೆಯೂ ಮಾತನಾಡಿ ಎಂದು rahul ಗಾಂಧಿ nitin gadkari ಅವರನ್ನ ಕೇಳಿದ್ದಾರೆ. nitin gadkari ಅವರು modi ಅವರಿಗೆ ಪರ್ಯಾಯವಾಗಿ ಪ್ರಧಾನಿ ಹುದ್ದೆಗೆ ತಯಾರಾಗುತ್ತಿದ್ದಾರೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಆದರೆ ಅದಕ್ಕೆ ತಕ್ಕಂತೆ ಗಡ್ಕರಿ ಅವರು ಸಹ modi ವಿರುದ್ಧವಾಗಿ ಪರೋಕ್ಷವಾಗಿ ಹೇಳಿಕೆಗಳನ್ನ ನೀಡುತ್ತಿದ್ದಾರೆ. ಹಾಗಾಗಿ ನಿತಿನ್ ಅವರನ್ನ ಹೊಗಳಿ ಬಿಜೆಪಿಯಲ್ಲಿ ಆಗುತ್ತಿರುವ ಎರಡು ಗುಂಪುಗಳ ನಡುವಿನ ಕದನವನ್ನ ಹೆಚ್ಚು ಮಾಡುವ ತಂತ್ರವನ್ನ rahul ಅನುಸರಿಸುತ್ತಿದ್ದಾರೆ ಎನ್ನಲಾಗುತ್ತಿದೆ. ನಿತಿನ್ ಅವರು ಮೊನ್ನೆಯಷ್ಟೇ bjp ಕಾರ್ಯಕರ್ತರ ಸಭೆಯಲ್ಲಿ ಯಾರು ತನ್ನ ಕುಟುಂಬವನ್ನ ನೋಡಿಕೊಳ್ಳಲಾರರೋ ಅವರು ದೇಶವನ್ನ ನೋಡಿಕೊಳ್ಳಲಾರರು ಎಂದಿದ್ದರು. ಅದಕ್ಕೆ ಮುನ್ನ ಈಡೇರಿಸಲಾದ ಕನಸನ್ನ ತೋರಿಸಬೇಡಿ ಎಂದಿದ್ದರು. ಮತ್ತೊಂದು ಕಾರ್ಯಕ್ರಮವೊಂದರಲ್ಲಿ ನೆಹರು ಅವರನ್ನ ಹೊಗಳಿದ್ದರು. ಇದು modi ವಿರೋಧವಾಗಿ ನೀಡುತ್ತಿರುವ ಹೇಳಿಕೆಗಳು ಎಂದೇ ವಿಶ್ಲೇಷಿಸಲಾಗಿತ್ತು.